ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರದ ಚಾಮರಾಜಪೇಟೆಯ ಪೋಸ್ಟ್ ಆಫೀಸ್ ರಸ್ತೆಯ ಗಣಪತಿ ಬ್ಯಾಂಕ್ ಎದುರು ಸನ್ನಿಧಿ ಅಕ್ಯುಪ್ರೆಷರ್ ಸುಜುಕು ಮ್ಯಾಗ್ನೆಟಿಕ್ ಮತ್ತು ವೈಬ್ರೇಷನ್ ಥೆರಪಿ ಸೆಂಟರ್ ಪ್ರಾರಂಭಗೊಂಡಿದೆ. ತಲೆನೋವು, ಮಧುಮೇಹ, ಕುತ್ತಿಗೆ ನೋವು, ಅರ್ಧ ತಲೆನೋವು, ಭುಜ ನೋವು, ಸಂಧಿವಾತ, ಗ್ಯಾಸ್ಟ್ರಿಕ್, ಸೊಂಟ ನೋವು, ಬೆನ್ನು ನೋವು, ವೆರಿಕೋಸ್ ವೈನ್ಸ್, ಹಿಮ್ಮಡಿ ನೋವು, ರಕ್ತದ ಒತ್ತಡ, ಮೊಣಕಾಲು ನೋವು, ಇನ್ನು ಅನೇಕ ಕಾಯಿಲೆಗಳಿಗೆ ಔಷಧ ಉಪಚಾರವಿಲ್ಲದೆ ಪ್ರಾಕೃತಿಕ ಚಿಕಿತ್ಸೆ ವಿಧಾನದಿಂದ ಚಿಕಿತ್ಸೆ ನೀಡಲಾಗುವುದು. ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆಯವರೆಗೆ, ಮಧ್ಯಾಹ್ನ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೆ, ಪ್ರತಿ ಭಾನುವಾರ ರಜೆ ಇರುತ್ತದೆ. ಇನ್ನು ಪ್ರತಿದಿನ ಹದಿನೈದು ಜನರಿಗೆ ಮಾತ್ರ ಚಿಕಿತ್ಸೆ ನೀಡಲಾಗುವುದು. ಚಿಕಿತ್ಸೆ ಪಡೆಯಲು ಒಂಬತ್ತು ಒಂದು ಒಂದು ಸೊನ್ನೆ ಎಂಟು ಎರಡು ನಾಲ್ಕು ಮೂರು ಆರು ಮೂರು ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸುವ ಮೂಲಕ ಹೆಸರು ನೋಂದಾಯಿಸಿಕೊಳ್ಳಬಹುದು.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಮಹೇಶ್ ಅಂತೇಳಿ. Acupressure Sujok magnetic and vibration therapy ಸಾಗರದ ಸನ್ನಿಧಿ ಅಂತೇಳಿ ಒಂದು ಹಾಸ್ಪಿಟಲ್ ನೇಮನ್ನು ಇಟ್ಟಿದ್ದೀವಿ. ಇಲ್ಲಿ ಔಷಧ ರಹಿತ ಚಿಕಿತ್ಸೆ ಆಗಿದ್ದು ಅಂಗೈಯಲ್ಲಿ ಆರೋಗ್ಯ. ಇದು ಈ ಐದು ಸಾವಿರ ವರ್ಷಗಳ ಹಿಂದೆ ಋಷಿ ಮುನಿಗಳು ಕಂಡುಹಿಡಿದಿರುವಂತಹ ಒಂದು ಚಿಕಿತ್ಸಾ ಪದ್ಧತಿಯಾಗಿದ್ದು, ಈ ಒಂದು ಚಿಕಿತ್ಸೆಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲದೇ ಯಾರು ಬೇಕಾದ್ರೂ ಈ ಒಂದು ಚಿಕಿತ್ಸೆಯನ್ನು ಪಡೆಯಬಹುದಾಗಿದೆ. ಹಾಗೂ ಹಳೆಯ ಎಷ್ಟೇ ಹಳೆಯ ನೋವುಗಳಾಗಿದ್ರು, ಕುತ್ತಿಗೆ ನೋವಾಗಿರ್ಬೋದು, ಸೊಂಟ ನೋವಾಗಿರ್ಬೋದು, ಹಾಗೇನೆ ಮೊಣಕಾಲು ನೋವಾಗಿರ್ಬೋದು, ಹಿಮ್ಮಡಿ ನೋವಾಗಿರ್ಬೋದು, ಈ ತರದಲ್ಲಿ ಯಾವುದೇ ಸಮಸ್ಯೆಗಳಿದ್ರು ಇದಕ್ಕೆ ಸೂಕ್ತವಾದ ಪರಿಹಾರವನ್ನು ನಾವು ಒದಗಿಸಲಿದ್ದೀವಿ. ಜೊತೆಯಲ್ಲಿ ನಿಮಗೆ ಬರುವಂತ ಮುಂದಿನ ದಿನಗಳಲ್ಲಿ ಮಧುಮೇಹ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಇದು ಬಾರದೇ ರೀತಿಯಲ್ಲಿ ಯಾವ ತರದಲ್ಲಿ ನೀವು ಯೋಗ, ವ್ಯಾಯಾಮ, ಪ್ರಾಣಾಯಾಮ, ಅಕ್ಯುಪ್ರೆಷರ್ನಂತಹ ಚಿಕಿತ್ಸೆಯನ್ನು ತಗೊಳ್ಬೇಕನ್ನೋದನ್ನ ಮಾರ್ಗದರ್ಶನವನ್ನು ಸಹ ನಾವು ನೀಡಲಿದ್ದೀವಿ. ಹಾಗೇನೆ ಸೈನಿಕರಿಗೆ ಉಚಿತ ಚಿಕಿತ್ಸೆಯನ್ನ ನೀಡಲಾಗುವುದು. ಆ, ಏನಾದ್ರೂ ಒಂದು ದೇಶಕ್ಕೆ ನಮ್ಮಿಂದ ಕೊಡುಗೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಆ, ನನ್ನ ಒಂದು ಇಂಟೆನ್ಷನ್ ಇಟ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಯಾವುದೇ ಒಬ್ಬ ಸೈನಿಕ ರಿಟೈರ್ಡ್ ಆಗಿರ್ಬೋದು ಅಥವಾ ಈಗ ಆನ್ ಡ್ಯೂಟಿ ಮಾಡ್ತಾ ಇರ್ಬೋದು, ಅವರಿಗೆ ನಮ್ಮ ಕಡೆಯಿಂದ ಉಚಿತ ಚಿಕಿತ್ಸೆಯನ್ನು ನೀಡ್- ನೀಡ್ತೀವಿ ನಾವು. ಇದು ನಮ್ಮ Ganapati bank opposite post office ಎದುರುಗಡೆ ಸನ್ನಿಧಿ acupressure Sujok magnetic and vibration therapy centre ಅಂತೇಳಿ ಇರುವಂತದ್ದು ವಿಳಾಸ. ಹಾಗೆ ಆ, ಸಮಯ ಬೆಳಗ್ಗೆ ಹತ್ತರಿಂದ ಎರಡು ಗಂಟೆ, ಸಂಜೆ ನಾಲ್ಕರಿಂದ ಏಳು ಗಂಟೆವರೆಗೆ ಚಿಕಿತ್ಸೆ ನೀಡಲಾಗುವುದು.
ನನ್ನ ಹೆಸರು ರಘುನಂದನ್ ಪುರೋಹಿತ್ ಅಂತ. ನಾನು ಕಳೆದ ಒಂದು ಎರಡು ತಿಂಗಳಿಂದ ನಾನು ಸನ್ನಿಧಿ ಅಕ್ಯುಪ್ರೆಷರ್ ಕ್ಲಿನಿಕ್ಕಿಗೆ ಟ್ರೀಟ್ಮೆಂಟಿಗೋಸ್ಕರ ಬರ್ತಾ ಇದ್ದೀನಿ. ಸೊ ನನಗೆ ಕಾಲಲ್ಲಿ, ಕೈಯಲ್ಲಿ ಕೆಲವೊಂದು ಕಡೆಗೆ ಒಂಚೂರು ಪೇನು ಸೆಳೆತ ಇರೋದ್ರಿಂದ ಆ ಉದ್ದೇಶಕ್ಕೆ ಬಂದಿದ್ದೆ ನಾನು. ಬಟ್ ಈ ಟ್ರೀಟ್ಮೆಂಟಿಂದ ನಂಗೆ ತುಂಬಾನೇ ಅನುಕೂಲ ಆಗಿದೆ. ಮತ್ತು I think Result is very good and better, ಅದ್ರ ಬಗ್ಗೆ ಮಾತೇ ಇಲ್ಲ. ಇಲ್ಲಿ ಆ್ಯಕ್ಚುಲಿ ಎಲ್ಲ ಪಾಯಿಂಟ್ಸಲ್ಲೂ, ಕೈಯಲ್ಲಿರ್ಬೋದು, ಕಾಲಲ್ಲಿರ್ಬೋದು, ಸೊ ಎಲ್ಲ ಕಡೆಗೂ ಅವರು ಪ್ರೆಷರ್ ಕೊಟ್ಬಿಟ್ಟು ಆಕ್ಟಿವೇಟ್ ಮಾಡ್ತಾರೆ. So treatment is very good. ಮತ್ತು ಇಲ್ಲಿ ಹಾಸ್ಪಿಟಲೈಸೇಷನ್ ತುಂಬ ಚೆನ್ನಾಗಿದೆ. ಆ, ಪವನ್ ಸರ್ ಇರ್ಬೋದು ಅಥವಾ ಆ, ನಮ್ಮ ಇದು ಓನರ್ ಮಹೇಶ್ ಸರ್ ಇರ್ಬೋದು. ಸೊ ವೆರಿ ಗುಡ್ ಎಲ್ಲ. ಆ, ನಂಗನ್ಸಿ ಮಟ್ಟಿಗೆ ತುಂಬಾ ಜನರಿಗೆ ಇದ್ರ ಬಗ್ಗೆ ಆ, ಏನು ರಿಸಲ್ಟ್ ಕೊಡುತ್ತೆ ಅಕ್ಯುಪ್ರೆಷರ್ ಇಂದ ಅಂತ ಗೊತ್ತಿಲ್ಲ. ಬಟ್ ನಾನು ವೈಯಕ್ತಿಕವಾಗಿ ನಾ ಹೇಳ್ತೀನಿ, it is too good. ಖಂಡಿತ ಯಾರ್ಯಾರಿಗೆ ಏನೇ ಸಮಸ್ಯೆ ಇದ್ರು ಈ ಕ್ಲಿನಿಕ್ ಭೇಟಿ ಕೊಡಿ. ಖಂಡಿತ ಅವ್ರು ನಿಮ್ಗೆ ಒಳ್ಳೆ ಗೈಡೆನ್ಸ್ ಕೊಟ್ಬಿಟ್ಟು ಏನೇ ಸಮಸ್ಯೆ ಇದ್ರು ಅಥವಾ ಬರುವಂತ ಸಮಸ್ಯೆನೂ ಕ್ಲಿಯರ್ ಮಾಡ್ಕೊಡ್ತಾರೆ ಅಂತ.